ಮರಣ ದಂಡನೆ ಬೇಕು ಸರ್ ನಮ್ಗೆ. ನನ್ ತಂಗಿಗಾಗಿರೋದು ಅನ್ಯಾಯ, ಮರಣ ದಂಡನೆ ಬೇಕು ಸರ್. ನನ್ ತಂಗಿಗೆ ಮೋಸ ಆಗ್ಬಾರ್ದು ಸರ್. ನನ್ ತಂಗಿಗೆ ನ್ಯಾಯ ಬೇಕು.
ಇವತ್ತು ಭದ್ರಾಪುರದಲ್ಲಿದ್ದೀವಿ ಅಂದ್ರೆ ಬಿಡದಿ ಸೇರುತ್ತಿದ್ದು. ಬಿಡದಿ ಸ್ಟೇಷನ್ ಲಿಮಿಟ್ಸ್ ಭದ್ರಾಪುರದಲ್ಲಿ ನಿನ್ನೆ ನೈಟ್ ಒಂದು ಹದ್ನಾಲ್ಕು ವರ್ಷದ ಒಂದು ಚಿಕ್ಕ ಹೆಣ್ಣು ಮಗು ಪಾಪ ಕಿವಿಡಿ ಮೂಗಿ ಬೇರೆ ಸತ್ತು ಬಿದ್ದಿದೆ ಸರ್, ಹೆಣವಾಗಿ ಬಿದ್ದಿದ್ದಾರೆ. ಕೊಲೆ ಆಗಿರೋದ, ಯಾರು ಮಾಡಿರೋದು, ಏನ್ ಮಾಡಿರೋದು ಅಂತ ಗೊತ್ತಿಲ್ಲ ಅಂತ ಕಚಡ ಸೂಳೆ ಮಕ್ಳಿಗೆ ನಮ್ಮನ್ನ ಅಲ್ಲಿಂದ ಅಲ್ಲಿಗೆ ಸಾಯಿಸ್ಬೇಕು.
ಎಷ್ಟ್ ಗಂಟೆ? ಆರ್ ಗಂಟೆಗೆ ಮನೇಲೇ ಇದ್ಲು ಅವಳು.
ಸಾಯಂಕಾಲ
ಸಾಯಂಕಾಲ ಇದ್ಲು, ಫಂಕ್ಷನ್ಗೆಲ್ಲ ಹೋಗ್ ಬಂದ್ಲು.
ಹ್ಮ್
ಆಮೇಲೆ ಈ ಕಡೆ ಸೈಡಿಗೆ ಆಟ ಆಡ್ಕೊಳಮ್ಮ ಅಂತ ಹುಡ್ಗಿರ್ ಜೊತೆನೆ ಬಂದ್ಲು. ನಾನ್ ನೋಡ್ದೆ ಮನ್ಗಿರುವಾಗ ನಮ್ಮಮ್ಮ ಹುಡ್ಕಾಡ್ತಾ ಇತ್ತು, ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ. ಒಂಬತ್ ಗಂಟೆ ಆಯ್ತು, ಹುಡ್ಗಿ ಬರ್ತಾ ಬಂದ್ ಬಂದ್ಬಿಡು ಅವಳ ಮನೆ ಹತ್ರ, ಇಷ್ಟೊತ್ತಾದ್ರೂ ಬಂದಿಲ್ಲ ಅನ್ಬಿಟ್ಟು ನನ್ಗೆಲ್ಲ ಎದ್ದು ಎಳ್ಸಿ ನನ್ ತಂಗಿ ಕಾಣಿಸ್ತಿಲ್ಲ, ಮಗಳು ಕಾಣಿಸ್ತಿಲ್ಲ ಅನ್ಬಿಟ್ಟು ತುಂಬಾ ಊರಲ್ಲೆಲ್ಲ ಸಣ್ಣ ಸಂಧ್ಯೆಯಲ್ಲಿ ಹುಡ್ಕಿದೀವಿ ಸರ್. ಹುಡ್ಗುರ್ ಜೊತೆ ನಾಲ್ಕು ಹುಡ್ಗುರ್ ಜೊತೆನೂ ಕೂಡ ಇಲ್ಲಿ ತನಕ ಬಂದು ಹುಡುಕ್ದೋ ಸರ್ ನಾವು. ಆದ್ರೂ ಕೂಡ ಚೂರು ಕಾಣಿಸ್ಲೇ ಇಲ್ಲ.
ಕರೆಂಟ್ ಇತ್ತ ಅವಾಗ?
ಕರೆಂಟ್ ಇರ್ಲಿಲ್ಲ ಸರ್.
ಮತ್ತೆ
ಅಲ್ಲಿ ತನಕ ಬಂದಿದ್ರು ಕೂಡ ಕರೆಂಟ್ ಇರ್ಲಿಲ್ಲ. ಕರೆಂಟ್ ಹೊಡೆದೋಯ್ತು ಆ ಟೈಮಲ್ಲಿ.
ಹ್ಮ್
ಹನ್ನೆರಡು ಗಂಟೆ ಸ್ಟೇಷನ್ ಆಯ್ತು ಬಿಡದಿ ಸೈಡ್ಗೆ. ಅವರು ಕಂಪ್ಲೇಂಟ್ ಕೊಟ್ಟಿದ್ದೆ, ತಕ್ಷಣ ತಕೊಳ್ಳೇ ಇಲ್ಲ ಸರ್.
ಏನು
ತಕ್ಷಣ ತಕೊಂಡಿದ್ರೆ ಒಂದ್ ಹೆಣ್ಮಕ್ಳು ಜೀವ ಉಳಿಸ್ತಾ ಇತ್ತು ಸರ್. ಆದ್ರೂ ಕೂಡ ತಗೊಳ್ಳಿಲ್ಲ ಸರ್. ಅವ್ರು ಪೊಲೀಸರು ತಕೊಂಡಿದ್ರು ಸರ್. ಇಷ್ಟೊತ್ತಲ್ಲಿ ನಮ್ ತಂಗಿ ಬಚಾವ್ ಆಗ್ತಾ ಇದ್ಲು ಸರ್. ಇವಾಗೆಲ್ಲ ಮಾಡ್ಬಿಟ್ಟಿದ್ದಾರೆ, ಸಾಯೋ ಜಾಗದಲ್ಲಿ ಈ ತರ ಎಸ್ತವ್ರೆ ಸರ್.
ನಿನ್ನೆ ಐದ್ ಗಂಟೆಗೆ ಹೋಗಿರೋ ಹುಡುಗಿ ಬೆಳಿಗ್ಗೆ ಆದ್ರೆ ಸಿಕ್ಕವಳೆ, ಅದು ಹೆಣ ಸಿಕ್ಕವಳೆ.
ಸತಾಯಿಸಿ ಸತಾಯಿಸಿ ಸಾಯಿಸ್ತಾವ್ರೆ. ಯಾವ ರಾಜಕಾರಣಿನೂ ನಮ್ಗೆ ಅಯ್ಯೋ ಅಂತ ಮಾಡ್ತಾ ಇಲ್ಲ. ಬದ್ರಾಪುರ ವರ್ಷ ಹುಡುಗಿ ಹೆಂಗ್ ಬದುಕೋಬಹುದು ಕೇಳಿ ಸರ್.
ಹದಿನಾಲ್ಕು
ನೀವೇ ನ್ಯಾಯ ಕೊಡಿ. ಒಂದ್ ಗಂಡ್ ಮಗು, ಇಬ್ರು ಹೆಣ್ಮಕ್ಳು.
ತಂಗಿ ಮಗಳೇ, ಅಕ್ಕಿ ಬಡ್ರ ಹುಡುಗಿಗೆ ಈ ತರ ಬಿಸಾಕಿದ್ರೆ ಯಾರು ನ್ಯಾಯ ಕೊಡ್ತಾರೆ? ಊರ್ದಲ್ಲಿ ಯಾರು ನ್ಯಾಯ ಕೊಡಲ್ಲ. ನಮ್ಗೆ ನ್ಯಾಯ ದೊರಕಿಸ್ಕೊಂಡು ಕೊಡಿ ಸರ್. ನಮ್ಗೆ ಮೈನು ಈ ಮೇನ್ ರೋಡೇ ಕರೆಂಟ್ ಇಲ್ಲ ಸರ್.
ಹ್ಮ್
ನಮಗ್ ಬರೋ ಹೋಗೋ ಹೆಣ್ಮಕ್ಳು ಭಯ ಆಯ್ತದೆ ಸರ್. ಮಕ್ಕಳು ಬರೀ ಸ್ಕೂಲ್ ಹೋಯ್ತಾವ್ರೆ, S L C seventh eighth ninth ಎಲ್ಲಾ ಮಕ್ಕಳು ಹೋಯ್ತಾರೆ ಸರ್. ಆದ್ರೂ ಅವ್ರಿಗೆ ಕರೆಂಟ್ ಇಲ್ಲದೆ ನಾವು ಕಳ್ಸಕ್ ಭಯ ಆಯ್ತದೆ ಸರ್. ನಾವು ಸ್ಕೂಲ್ಗೆ ಕಳಿಸ್ತಾ ಇಲ್ಲ. ನನ್ ಮಗಳು ಎಸ್ ಎಲ್ ಸಿ ಓದ್ತಾವಳೆ ಸರ್, ಎಕ್ಸಾಮ್ ಬರ್ದಿಲ್ಲ ಅವಳು ಎಸ್ ಎಲ್ ಸಿ.
ಯಾಕಮ್ಮ
ಅದಕ್ಕೆ ಇದೇ ಭಯ ಸರ್. ನಮ್ ಮೈನ್ ರೋಡ್ ಅಲ್ಲಿ ಹೆಂಗ್ ಕಳ್ತಾರ ಸರ್ ನಾವೀಗ? ಈಗ ಐದೂವರೆಗೆ ಸ್ಕೂಲ್ ಬಿಡೋದು, ಅಲ್ಲಿಂದ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ, ಹೈವೇ ರೋಡ್. ಅದ್ ದಾಟ್ಬೇಕಂದ್ರೆ ಅರ್ಧ ಗಂಟೆ ಬೇಕು, ಯಾರಾದ್ರೂ ಕೈ ಹಿಡ್ಕೊಂಡು ಓಡಾಡ್ಬೇಕು. ಅದ್ ದಾಟ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಸರ್ ನಾವು? ಕೈ ಹಿಡ್ಕೊಂಡು ದಾಟ್ಸೋಕಂದ್ರೆ ಇಲ್ಲ ಆರು ಗಂಟೆ ಆರೂವರೆ ಬಸ್ ಇಲ್ಲ ಸರ್, ಬಸ್ಸು ಇಲ್ಲ, ಕರೆಂಟು ಇಲ್ಲ ಸರ್.
ಬಸ್ ವ್ಯವಸ್ಥೆ ಇದೆಯಾ? ಬಸ್ಸು ಇಲ್ಲ,
ನಮ್ಗೆ ನ್ಯಾಯವಾಗಿ ಓಟ್ ಮಾತ್ರ ಹಾಕ್ತೀವಿ ಸರ್, ಕರೆಕ್ಟ್ ಆಗಿ ಓಟ್ ಹಾಕ್ತೀವಿ.
ವೋಟ್ ಮಾತ್ರ ಹಾಕ್ತಾ ಇದೀರಾ. ಒಂದ್ ವ್ಯವಸ್ಥೆ ಇಲ್ಲ. ನಾಳೆ ದಿನ ಹೆಣ್ಮಕ್ಳು ಕತ್ಲಾದ್ರೆ ಆರು ಗಂಟೆ ಮೇಲೆ ಹೆಣ್ಮಕ್ಳು ಹೆಂಗ್ ಓಡಾಡ್ತಾರೆ?
ಅದೇ ಹೇಳಿ ಸರ್ ಫಸ್ಟ್.
ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಎಲೆಕ್ಷನ್ ಟೈಮ್ ತಗೊಂತೀರಾ, ಅದ್ರ ಅದ್ರ ರೀತಿಯ ಒಳ್ಳೆ ಕೆಲಸ ಮಾಡ್ಬೇಕಲ್ಲ ನೀವು ರಾಜಕಾರಣಿಗಳು. ಈ ಈ ಭದ್ರಾಪುರ ಬಿಡದಿಗ್ ಸೇರುತ್ತೆ ಹೋಬಳಿ, ಅಕ್ಕಿ ಪಿಕ್ಕಿ ಕಾಲೋನಿ ಅಲ್ವಾ?
ಹ್ಞೂ ಸರ್, ಹಾಕಿ ಪಿಕ್ಕಿ ಕಾಲ
ಯಾರು ಸೇರ್ತಾರೋ ನೀವು ರಾಜಕಾರಣಿಗಳು ದಯವಿಟ್ಟು ಜವಾಬ್ದಾರಿ ತಗೋಬೇಕು. ಅವನ್ ಜೀವ ಹೋಗಿದೆ, ನಾಳೆ ಇನ್ನೊಂದು ಯಾರ್ ಯಾರ್ ಜವಾಬ್ದಾರಿ ಯಾರು ತಗೊಂತಾರೆ? ಅದೇ ಕರೆಂಟ್ ಇದೀರಾ ಅಥವಾ ತಪ್ಪು ಯಾರು ಮಾಡಕ್ ಸಾಧ್ಯ ಆಗ್ತಾ ಆಯ್ತಾ?
ಆಗಲ್ಲ ಸರ್.
ಒಂದ್ ಬಸ್ ವ್ಯವಸ್ಥೆ ಇಲ್ಲ ಅಂತೆ. ಮಕ್ಕಳೆಲ್ಲ ಎಲ್ಲ ಓದೋ ಮಕ್ಳು, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಳು.